ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಸೂಪರ್ ಆಗಿದ್ದೀವಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿದ್ದು. ನಾನು ನಿಮ್ಮ Ganavivijay. ಒಂದೊಂದು ಲೈಕ್ ಮಾಡಿ, ವಿಡಿಯೋ ನಾವು ಫೋನ್ ನೋಡಿ ಸ್ಕಿಪ್ ಮಾಡಿಲ್ಲ. ನೋಡಿ, ನಮ್ಮ ಕಂದಮ್ಮ ಇಲ್ಲಿ ಬಂದು ಎತ್ಕೊ ಎತ್ಕೊ, ಅವ್ನು ಎತ್ಕೊಂಡಿದ್ದೀನಲ್ಲ ಅಕ್ಕಿ, ಇವನು ಎತ್ಕೊ ಎತ್ಕೊ ಎತ್ಕೊ
ಖುಷಿ ಬಾ ಇಲ್ಲಿ, ನಡೀತಾನೆ ಗೈಸ್ ಇವಾಗ. ಖುಷಿ ಬಾ ಇಲ್ಲಿ, ಬಾ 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 ಖುಷಿ.
ಅಂದ್ರೆ ನಡೀತಾನೆ ಫ್ರೆಂಡ್ಸ್. ಅವನಿಗೆ ಭಯ, ಎಲ್ಲಿ ಬಿದ್ಬಿಡ್ತೀನಿ ಅಂತ.
ಬಾ ಮಗನೇ,
ಹಂಗ ಅನ್ಬಿಟ್ಟು ಸ್ಪೀಡಾಗಿ ಹೋಗ್ಬೇಕಂದ್ರೆ ದಿವ ಹೆಂಗ್ ಮಾಡ್ತಿದ್ದ ಅವಾಗ ಹಂಗೇನೆ ಅವನು ಮಾಡ್ತಾನೆ.
ತಗ ತಗ ಖುಷಿ, ತಳ
ಆದ್ರೆ ದಿವಂಗಿಂದ ಫಸ್ಟೇ ನಡೀತಿದ್ದಾನಲ್ಲ, ಅದು ಖುಷಿ ಪಡ್ಬೇಕು.
ತಗಳ ತಗ ಈ ಬಾಟ್ಲು ತಗ.
ದಿವ ಒಂದ್ ವರ್ಷದ ಮೇಲೆ 6 ತಿಂಗಳಿಗೇನೋ ನಡೆದಿದ್ದು ದಿವ.
ಇವನು ಒಂದು ವರ್ಷದ ಮೇಲೆ ಒಂದು ತಿಂಗಳಿಗೆ ನಡೀತಾ ಇದ್ದಾನೆ.
ಒಂದ್ ತಿಂಗಳಿಗೆ ನಡೆದ.
ಒಂದೊಂದು ಮಕ್ಕಳು ಒಂದೊಂದು ಥರ ಅಲ್ಲ, ಒಂದೊಂದು ವರ್ಷ ಒಂದೊಂದು ಮಕ್ಕಳು ಒಂದು ವರ್ಷ.
ಒಂದೊಂದ್ ಮಕ್ಳು ಒಂದ್ ವರ್ಷದೊಳಗಡೆನೆ ಮಾತಾಡ್ತಾರೆ. ಹೆಣ್ಮಕ್ಳು ನಾನು ತುಂಬಾ ನೋಡ್ಪಟ್ಟಂಗೆ ಹೆಣ್ಮಕ್ಳು ಬೇಗ ಮಾತಾಡ್ತಾರೆ, ಒಂದ್ ವರ್ಷದೊಳಗಡೆನೆ ಮಾತಾಡ್ಬಿಡ್ತಾರೆ. ಗಂಡ್ಮಕ್ಳು ಒಂಚೂರು ಸ್ಲೋ. ನಮ್ ಖುಷಿ ಏನಿಲ್ಲ, ಅಮ್ಮ ಅಮ್ಮ ಅಂತಾನೆ, ಮಾಮ ಅಂತಾನೆ.
ಖುಷಿ ಸ್ವಲ್ಪ ಫಾಸ್ಟ್ ಇದ್ದಾನೆ,
ಖುಷಿ ಫಾಸ್ಟ್ ಇದ್ದಾನೆ ನನ್ ಮಗ. ಇವಾಗ ಮಾಮ, ಇವಾಗೆಲ್ಲ ಮಾತಾಡ್ತೈತಿ.
ಇನ್ನೂ ಸ್ಪಷ್ಟವಾಗಿ ಬರಲ್ಲ ಇವನು ದಿವಂಗ್ ಈಗಲೇ. ಬಟ್ ಖುಷಿ ನೋಡಿದ್ರೆ ಖುಷಿ ತುಂಬ ಫಾಸ್ಟ್ ಇದ್ದಾನೆ ಅನಿಸುತ್ತೆ.
ಒಂದೊಂದ್ ಮಕ್ಳು ಹೆಣ್ಮಕ್ಳಿಗೂ ಬರಲ್ಲ ಅಂದ್ರೆ ಬರುತ್ತೆ, ಆಲ್ಮೋಸ್ಟ್ ಒಬ್ರೊಬ್ರು ಮಕ್ಳಿಗೆ ಬರಲ್ಲ ಅನ್ಸುತ್ತೆ.
ನನ್ನ ಫ್ರೆಂಡ್ ಮಗಳು ಒಬ್ಬಳು ಇನ್ನು ತುಂಬ ನಮ್ಮ ದಿವಂಗಿಂತ ತುಂಬ ಫಾಸ್ಟಾಗಿ ಮಾತಾಡ್ತಾಳೆ.
ಅಂದ್ರೆ ದಿವಂಗಿನ ಚಿಕ್ಕೋಳು ಅನ್ಸುತ್ತೆ ಅವಳು.
ಇಲ್ಲ, ದಿವೋನ್ ಏಜೆ.
ಹೌದಾ?
ಇಲ್ಲ ಚಿಕ್ಕೋಳೆ.
ಒಂದ್ ತಿಂಗಳು ಚಿಕ್ಕೋಳೆ ಅನ್ಸುತ್ತೆ.
ಹಾಂ, ಅವಳು ಚೆನ್ನಾಗಿ ಮಾತಾಡ್ತಾಳೆ. ಒಂದೊಂದು ಮಕ್ಕಳು ಒಂದೊಂದು ಥರ. ಇವನು ತಟಸ ಆಡ್ತಾನೆ ಮಾತಾಡೋಕ್ಕೆ, ನಗ್ತೈತೆ ನೋಡಿದ್ದು. ಹಣೆಗೇನು ಬಟ್ಟೆ ಹಾಕೊಂಡಿರೋದು ಯಾರು ಹಾಕಿದ್ದು?
ಅಪ್ಪ
ಕಲ್ಲರ್ ನೋಡಿ ಗೈಸ್, ಚಾಂದು
ಚಾಂದುನು ಅವ್ರಿಗೆ ಕಣ್ಕಪ್ ಚೆನ್ನಾಗ್ ಕಾಣಲ್ಲ ಅಂತ ಇವಂಗೆ.
ಬೇಡ ಅಂದ.
ಅದರಿಂದ ನಾನು ಯೆಲ್ಲೋ ಕಲರ್ ಚಂದು ಹಾಕ್ತಿದ್ದೆ. ನಮ್ಮನೆಯವರು ಬ್ಲೂ ಮತ್ತೆ ಗ್ರೀನ್ ಹಾಕಿದ್ದಾರೆ.
ಚೆನ್ನಾಗಿ ಕಾಣಲಿ ಅಂತ.
ನಮ್ ಖುಷಿಗೆ ಪಿಂಕ್ ಮತ್ತೆ ವೈಟ್ ಹಾಕಿದೀವಿ, ಅದು ನಾನು ಹಾಕಿರೋದು. ಅಳಿಸ್ಬಾರ್ದು ಮೊನ್ನೆ, ಅಳಿಸೈತೆ ಸುಮ್ಮನೆ ಹಂಗ ಮೇಲ್ಮೇಲೆ ಚೂರ್ ಚೂರ್ ಕಾಣ್ತೈತೆ ಅಷ್ಟೇನೆ ಬಂಗಾರಿಗೆ.
ಕ್ಯೂಟಿ ಪಾಯ್.
ನೋಡು ಆಗ್ಲೇ ಅಳಿಸು ಅಳಿಸು ಅಂತ ಬಂದವನೆ. ಅದು
ಸೊ ಹಾಗೆ ಗೈಸ್, ನಿನ್ನೆ ಒಂದು ನಮ್ಮ ನವಿ ಒಂದು ಹೇಳಿದ್ರಲ್ವಾ, ಕೆಲಸ ಇದೆ ನಮ್ಮ ಹಸ್ಬೆಂಡಿಗೆ ಅಂತ. ನನಗೇನೆ.
ಅದೇನ್ ಕೆಲಸ ಅಂತ ಹೇಳ್ತೀನಿ.
ಹಾಂ,
ಈ ವಿಡಿಯೋನ ಫುಲ್ ಸ್ಕಿಪ್ ಮಾಡಲೇ ನೋಡಿ ಫ್ರೆಂಡ್ಸ್, ಹೇಳೇ ಹೇಳ್ತೀನಿ.
ಮತ್ತು ಇನ್ಸ್ಟಾಗ್ರಾಮಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ಇದ್ದೀವಿ, ಹಾಗೆ ಫಾಲೋ ಮಾಡ್ಕೊಳ್ಳಿ.
ಅದೇ ಇವಾಗ
ಫೇಸ್ಬುಕ್ಕಲ್ಲಿ ಮತ್ತು ಗಾನಾವಿ Family vlogs ಅಂತಲೇ ಇದೆ, ಇನ್ಸ್ಟಾಗ್ರಾಮಲ್ಲೂ ಸೇಮ್ ಅದೇ ಇದೆ. ಸೊ ಪ್ಲೀಸ್ ಫಾಲೋ ಮಾಡಿ.
ಇದೇ ರೀತಿ ಸಪೋರ್ಟ್ ಮಾಡ್ತಾರೆ.
ಹ್ಞೂ
ಆಮೇಲೆ ನಂಗೆ ದಿವಂಗೆ ರಾತ್ರಿ ಹೊತ್ತು ಡೈಲಿ ಎದಳ್ಸಿ ಎದಳ್ಸಿ ನೀರ್ ಕೇಳ್ತಾ ಇರ್ತಾನೆ.
ಹ್ಞೂ
ನಮ್ ಖುಷಿ ಎದ್ದಾಳ ಟೈಮಲ್ಲಿ ಇವನು ಎದ್ರ ನೀರ್ ಕೊಡ್ಬೋದು. ಒಬ್ರೊಬ್ರಿಗೆ ಒಂದೊಂಥರ ಬಯಕೆ ಆಗುತ್ತೆ. ಅವನ್ ಎದ್ದಾಗ ನಾನು ಎದ್ದಾಗಿರ್ಬೇಕು, ಇವನ್ ಎದ್ದಾಗ್ಲೂ ಎದ್ದಾಗಿರ್ಬೇಕು. ಇವಾಗ ತುಂಬಾ ಬೇಸಿಗೆ ತುಂಬಾ ಬಯಕೆ ಅನ್ಸ್ತಾ ಇರುತ್ತೆ, ತುಂಬಾ ಅಂದ್ರೆ ತುಂಬಾ ನಮ್ಗೆ ಅನ್ಸುತ್ತೆ, ಮಕ್ಳಿಗೆ ಅನ್ಸಲ್ವಾ? ಅದರಿಂದ ಬ್ಯಾಗ್ ಮತ್ತೆ ಇದನ್ನು ಇತ್ತು, ಎರಡು ಎರಡು ಬರುತ್ತಲ್ಲ ಅಂತ ನಾನೇನ್ ಮಾಡ್ದೆ, ಬುಕ್ ಮಾಡಿದೆ. ಇದನ್ನ ತಗೊಬಂದ್ ಕೊಟ್ಟಿದ್ದಕ್ಕೆ ಇಬ್ರು ಕಚ್ಚಾಡ್ತಾರೆ, ಒಂದ್ ತರ್ಸ್ಬಾರ್ದು. ಯಾವ್ದೇ ಕಾರಣಕ್ಕೂ ಮಕ್ಳಿರೋ ಮನೇಲಿ ಒಂದೇ ಒಂದ್ ತರ್ಸ್ಬಾರ್ದು. ಇಬ್ರು ಎಷ್ಟು ಕಚ್ಚಾಡಿದಾರೆ ಅಂದ್ರೆ ಇದೊಂದೇ ಒಂದ್ ಬಾಟ್ಲಿಗೆ ಏನೇ ತಂದ್ರುವೆ ಎರಡೆರಡು ತಂದಿಡ್ಬೇಕು ಇದನ್ನ ನಾವು ಅಲ್ಲ ಮುದ್ದು.
ಹ್ಞೂ ಹ್ಞೂ
ಆಮೇಲಿಂದ ಕಲ್ಲಂಗಡಿ ಹಣ್ಣು ಖುಷಿ ನೋಡಿ.
ಆಟ ಆಡ್ತಾವನಲ್ಲಿ ಚೇರ್ ಎಳ್ಕೊಂಡು.
ಅಯ್ಯ
ಅಯ್ಯ ಕಲ್ಲಂಗಡಿ ಏನು
ನೆನ್ನೆ ತಂದಿರೋದು ಹಾಗೆ ಫುಲ್ ಖಾಲಿ ಆಗಿದೆ ಫ್ರೆಂಡ್ಸ್, ಸ್ವಲ್ಪ ಆಯ್ತು ಅಷ್ಟೇ.
ಇನ್ನು ಸ್ವಲ್ಪ ಇದೆ. 6 kg ಅಮ್ಮ ಮಕ್ಕಳು ಇಬ್ಬರು
ನಿಜ ತುಂಬಾ ಕಲ್ಲಂಗಡಿ ಹಣ್ಣು ತಿನ್ಬೇಕು ಅನ್ಸುತ್ತೆ,
ಬೇಸಿಗೆಗೆ ಹೊತ್ಕುವೆ.
ಬಾಯಕ್ಕೆ ಅನ್ಸ್ತಿರುತ್ತೆ, ತುಂಬಾನೇ ಅನ್ಸ್ತಿರುತ್ತೆ. ಇವಾಗ ಅಡುಗೆ ಸ್ವಲ್ಪ ಊಟ ಆಗಿತ್ತು ಒಂದ್ ಸ್ವಲ್ಪ, ಆದ್ರೆ ಜೈ ಅನ್ಸ್ತಾ ಇದ್ದೀನಿ. ಇನ್ನು ವಿಡಿಯೋ ಬೇರೆ ಎಡಿಟ್ ಮಾಡಬೇಕು.
ಮಧ್ಯಾಹ್ನ ಸಿಲಿಂಡ್ರು ಅದು ಒಂಥರ ಇದಾಗ್ಬಿಟ್ಟಿತ್ತು. ಏನಪ್ಪ ಆಗಿತ್ತು ಅಂದರೆ, ಅನ್ನಕ್ಕೆ ಇಟ್ಟಿದ್ದಾಳೆ, ಮುದ್ದೆಗೆ ಇಟ್ಟಿದ್ದಾಳೆ, ಫೋನ್ ಮಾಡಿದ್ದಾಳೆ ಸಿಲಿಂಡ್ರ್ ಖಾಲಿ ಆಯಿತು ಅಂತ.
ಸಿಲಿಂಡ್ರ್ ಖಾಲಿ ಆಗ್ಬಿಟ್ಟು ಮತ್ತೆ ಬೇರೆ ಸಿಲಿಂಡ್ರ್ ಹಾಕ್ಬೇಕಾಯ್ತು. ಹಾಕಕ್ ಹೋದ್ರೆ ನಂಗೆ ಹಾಕಕ್ ಬರುತ್ತೆ. ನಾನು ಸರಿ ಶರ್ಟು ಇವನ್ಗೂ ಆಗುತ್ತಲ್ಲ ಅಂತ ಹಾಕಿದ್ದೀನಿ, ಅದು ಮೇಗ್ ಬರ್ತಾ ಇದೆ. ಆ ಸಿಲಿಂಡರ್ ಮತ್ತೆ ಹಾಕಕ್ ಏನು ನಂಗೆ ಹಾಕಕ್ ಬರ್ತಾ ಇಲ್ವಾ, ಮರ್ತ್ಕೊಬಿಟ್ಟಿದ್ದೀನಿ ನಾನು, ನಂಗೆ ಆಗ್ಬಿಟ್ಟಿದ್ದು ನನ್ಗೇನೆ. ಯಾವಾಗಲೂ ಇವ್ರು ಡ್ಯೂಟಿಗೆ ಹೋದಾಗ ನಾನೇ ಹಾಕಿದ್ದು.
ಹಾಕಿದ್ದಾಳೆ, ಜೋರಾಗಿ ಗ್ಯಾಸ್ ಹೋಗ್ತೈತೆ.
ಒಂಥರ ಸ್ಮೆಲ್ ಬೇರೆ ಬರ್ತಾ ಇದ್ದೆ, ಮಕ್ಳು ಬೇರೆ ಬಿಡ್ತಾ ಇಲ್ಲ. ಇದು ಅದೊಂದು ಸಿಲಿಂಡ್ರು ಇದೊಂದು ಸಿಲಿಂಡ್ರು ಇಲ್ಲಿ ಹಿಂಗೆ ಎಳ್ಕೊಂಡು ಮಡಿಕೋಬೇಕು ನಾನು. ಇಬ್ರದ್ದು ಹಂಗಾಗ್ತಾ ಇದೆ. ನನಗಂತೂ ಭಯ ಭಯ ಆಗ್ತೈತೆ, ಇಬ್ರು ಬಂದು ಇಲ್ಲೇ ನಿಂತ್ಕೊಂಡು ಹಿಂಗೆ ಎಳಿತಾ ಇದ್ದಾರೆ, ಆ ಥರ ಎಲ್ಲ ಆಗ್ತಿತ್ತು. ಆಮೇಲೆ ಹೆಂಗೋನೋ ಇವ್ರು ಫೋನ್ ಮಾಡಿ ಬೇಡ ಇವತ್ತು ಹೋಟ್ಲೆಲ್ಲ ತರ್ತೀನಿ ಮಧ್ಯಾಹ್ನ ಅಂತಂದರು. ಹೋಟೆಲ್ಲೇ ತಗೊಂಡ್ರು. ಸಂಜೆ ಬಂದು ರಿಪೇರಿ ಮಾಡಿಸ್ತೀನಿ, ಆ ಮಧ್ಯಾಹ್ನನೇ 3 ಗಂಟೆಲೇನೋ ರಿಪೇರಿ ಮಾಡಿಸ್ತೀನಿ ಅಂದರು. ಮಾಡಿಸಿ ನಾನು ಇಲ್ಲಿ ಮಲ್ಕೊಂಡೆ, ಇಬ್ರು ಮನಸ್ಬಿಟ್ಟು ಬಂದು ಇಲ್ಲಿ ಮಲ್ಕೊಂಡು ಮೊದಲು ನಂಗೆ ನಿಂತು ನಿಂತು ಸಾಕಾಗ್ಬಿಡ್ತು ಫ್ರೆಂಡ್ಸ್. ಮಂಕೊಂಡು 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 ಹಿಂಗೆ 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 ಮಲ್ಕೊಳ್ಳೋದು, ಕಿಟಕಿ ಬಾಗಿಲು ತಗೊಂಡಿದ್ದೆ, ಬಂದರೆ ಕಾಣುತ್ತೆ ಹೋಗಿ ತೆಗೀನ ಅಂತ. ಹಿಂಗೆ ನಿದ್ದೆ ಮಾಡೋದು, ಮತ್ತೆ ಹಿಂಗೆ ನೋಡಿದ್ರೆ ಹಿಂಗೆ ಮತ್ತೆ ಎಚ್ಚರಾಗೋದು.
ಅವ್ರು ಸಿಲಿಂಡರ್ಗೆ ಫೋನ್ ಮಾಡಿದ್ದು ಗೈಸ್, ಅವ್ರು ಬಂದೇ ಇಲ್ಲ, ಅವರು ಸಂಜೆ ಬಂದಿದ್ದಾರೆ, ಮಧ್ಯಾಹ್ನ ಹೇಳಿದ್ಕೆ.
ಸಂಜೆ 6 ಗಂಟೆಗೆ ಮನೆಗೆ ಬಂದಿದ್ದಾರೆ. ನಾನು ನೈಟೆಲ್ಲ ನಿದ್ದೆನೇ ಮಾಡಲಿಲ್ಲ ಫ್ರೆಂಡ್ಸ್. ಯಾವಾಗಲೂ ನಾನು ಲೇಟಾಗಿ ನಿದ್ದೆ ಮಾಡೋಕ್ಕೆ ಹೋಗಲ್ಲ. ನೈಟೆಲ್ಲ ಸರಿಯಾಗಿ ನಿದ್ದೆ ಮಾಡಿರ್ತಿಲ್ಲ, ಮಕ್ಳುಗಳು ಎದ್ದೇಳಿಸ್ತಿದ್ರು. ಇವಾಗ ಇಬ್ಬರೂ ಎದ್ದೇಳಿಸ್ತಾರೆ, ಯಾಕೋ ಗೊತ್ತಿಲ್ಲ. ಅದರಿಂದ ನಾನು ಎದ್ದಿದ್ದ ನಿದ್ದೆ ತುಂಬ ಬೆಳಗ್ಗೆನೇ ಇವ್ರು ಹೋಗೋಷ್ಟೊತ್ತಿಗೆ ಎದ್ದಿರ್ಬೇಕು 6 ಗಂಟೆಗೇನೆ. ರಾತ್ರಿ ನಿದ್ದೆ ಎಲ್ಲ ಬೆಳಗ್ಗೆ 6 ಗಂಟೆಗೆ ಎದ್ದು ಮತ್ತೇನೆ ನಿದ್ದೆನೇ ಇರಲಿಲ್ಲ.
ಖುಷಿ
ಅದರಿಂದ ನಾನು ಏನು ಮಾಡ್ಬಿಟ್ಟೆ, ನಿದ್ದೆ ಮಾಡೋಕೆ ನೋಡ್ಕೊಂಡು ನಂಗೆ ತುಂಬ ನಿದ್ದೆ ಎಳೀತಿತ್ತು. ಇವ್ರಿಗೆ ಹೇಳಿಲ್ಲ ಅಂದರೆ ನನ್ನ ಹೆಸರು ಇರ್ಲಿಲ್ಲ. ಮಧ್ಯಾಹ್ನ ಮನೆಕೊಂಡು ಎದ್ದು ಬಿಟ್ಟಿರುವೆ. ಎಷ್ಟು ನಿದ್ದೆ ತಡೆದೆ ಅಂದರೆ ತಡಿಯೋಕ್ಕೆ ಆಗಲಿಲ್ಲ ಫ್ರೆಂಡ್ಸ್. ಅವಾಗ ಹೋಗಿ
ನೋಡಿ ತರಲೆ ಕೆಲಸ ಮಾಡೋದು. ಇದು ಖಾಲಿ ಸಿಲಿಂಡ್ರ್, ಇದು ಅದು ಒಳಗಡೆ ಇದೆ ತುಂಬಿರೋ ಸಿಲಿಂಡ್ರು. 3 ಸಿಲಿಂಡ್ರ್ ಇದೆ ನಮ್ಮನೇಲಿ.
ಎಷ್ಟು ನಿದ್ದೆ ತಡೆದೆ
ಸೇಫ್ಟಿಗೆ ಅಂತ ಇಟ್ಟಿರೋದು. ನಮ್ದು ಇವು ಮಕ್ಳಿಗೆ ಹೋಗಿ ಎಳೆದು ಬಿಡ್ತಾರೆ, ಇದೆಲ್ಲ ತಿರುಗಿಸ್ಬಿಡ್ತಾರೆ ಅಂದ್ಬಿಟ್ಟು ಅಡ್ಡ ಇಟ್ಟಿರೋದು ಅಷ್ಟೇ ಅದನ್ನು.
ಎಷ್ಟು ನಿದ್ದೆ ತಡೆದೆ ಅಂದರೆ ತಡ್ದಿ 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 ಅವ್ರು ಬರೋ ಟೈಮಿಗೆ ಹೋಗಿ ಮನ್ಕೊಂಡೆ. ಎಷ್ಟು ಅಂದರೆ ಅವಾಗ ಫೋನ್ ಮಾಡಿದ್ರೆ ಒಂದು 5 ಸಲ ಫೋನ್ ಮಾಡಿದ್ರೆ ಸೈಲೆಂಟ್ ಮಾಡಿ ಮನ್ಕೊಂಡ್ಬಿಟ್ಟಿದ್ದೀನಿ. ಅವ್ರು ಸಂಜೆ ಆಗಿತ್ತಲ್ಲ ಬರಲ್ಲ ಆವಾಗ
ಆಮೇಲೆ ನನಗೆ ಫೋನ್ ಮಾಡ್ರವರು ಗ್ಯಾಸ್ ಅವರು, ಅದಕ್ಕೆ ಹೇಳ್ದೆ ಚೆನ್ನಾಗಿ ಬಡೀರಿ ಡೋರ, ಅವಾಗ ಎದ್ದು ಬರ್ತಾಳೆ ಅಂತ.
ಅವ್ರು ಬಡಿದ್ರು. ಆಮೇಲಿಂದ ಎದ್ದು ಬಂದು ಹಿಂಗೆ ಬಂದರು, ಹಿಂಗೆ ಸ್ಕ್ರೂ ಅದು ಹಾಕಿದ್ರು ಹೋಗೇ ಬಿಟ್ರು.
ವಾಷರು, ಒಂದು ವಾಷರ್ ಹೋಗಿರುತ್ತೆ ಅಷ್ಟೇ.
ಆಮೇಲೆ
ಬೇಕಾದ್ರೆ ಅದರಲ್ಲಿ ಇರುತ್ತೆ ವಾಷರ, ಬಿಚ್ಚಿ ಹಾಕೋಬೋದು. ನೆಕ್ಸ್ಟ್ ಟೈಮ್ ಕೊಡ್ಬೇಕು, ಅವ್ರು ಬಿಚ್ಕೊಂಬಿಡ್ತಾರೆ. ಅವ್ರಿಗೆ ಹೇಳಿದ್ರೆ ಹಾಕ್ಬಿಟ್ಟು ಹೋಗ್ತಾರೆ. ಸೊ ಅವ್ರು ಪ್ರತಿ ಸಲ ನೋಡ್ಬಿಟ್ಟು ಕೊಟ್ಟಿರೋರು, ಈ ಸಲ ಏನು ಹಂಗೆ ಕೊಟ್ಬಿಟ್ಟಿದ್ದಾರೆ. ವಾಷರು ಒಂದೊಂದ್ರಲ್ಲಿ ವಾಷರ್ ಇರಲ್ವಲ್ಲ, ಈ ವಾಷರ್ ಬಿಚ್ಚಿ ಹಾಕ್ಬಿಟ್ಟು ಹೋಗಿರ್ತಾರೆ, ಏನಾಗಲ್ಲ. ಸೊ ನಾನಿದ್ದೀರ ಅದೇ ಕೆಲಸ ಮಾಡ್ತಿದ್ದೆ ಊರಲ್ಲೆಲ್ಲ. ನಮ್ಮ ಊರ ಕಡೆ ನಾನು ನೋಡ್ಕೊಂಡಿದ್ದೀನಿ, ವಾಷರೆಲ್ಲ ಬಿಚ್ಬಿಟ್ಟು ಹಾಕತ್ತಾರೆ. ಅವ್ರಿಗೆ ಕೊಡ್ಬೇಕಾದ್ರೆ ಅವ್ರು ಬಿಚ್ಬಿಟ್ಟೆ ಕೊಡ್ತಾರೆ. ಸೊ ನಂಗೆ ಗೊತ್ತಿತ್ತು ಮಧ್ಯಾಹ್ನ ಅಡುಗೆ ಇಲ್ಲ,
ನನಗೆ ಅದು ಗೊತ್ತಾಗ್ಲಿಲ್ಲ. ಅಯ್ಯೋ ನನಗೆ ಏನಪ್ಪ ಆಯಿತು, ಮುದ್ದೆ ಅದೆಲ್ಲ ಒಂಥರ ಮಸುಕು ಪುಸುಕ್ಲು ಒಂಥರ ಆಗ್ಬಿಟ್ಟಿತ್ತು. ಅದೆಲ್ಲ ಎಸ್ತಾಯಿತ್ತು, ಎಷ್ಟು ಇನ್ನೇನು ಮಾಡೋಕ್ಕಾಗಲಿಲ್ಲ.
ಬಟ್ ಅನ್ನ ಆಗ್ಬಿಟ್ಟಿದೆ,
ಅದರಲ್ಲಿ ಅನ್ನ ಆಗಿದೆ, ನೋಡೇ ಇಲ್ಲ ಫ್ರೆಂಡ್ಸ್. ಈ ವಿಷಲ್ ಆಗಿಲ್ವಲ್ಲ ವಿಷಲ್ ಆಗಿಲ್ವಲ್ಲ, ಅದು ಬಿಸಿಗೆ ಕಾವ್ಗೆ ಆರಾದ್ಮೇಲೆ ಚೆನ್ನಾಗಿ ಆಗ್ಬಿಟ್ಟಿದೆ ಅದು.
ಚೆನ್ನಾಗಾಗಿದೆ. ಸೊ ಈಗ ಅದೇ ಅನ್ನ ತಿನ್ಕೊಂಡು ಇರಬೇಕು. ಸೊ ಈ ವ್ಲಾಗ್ ಮತ್ತೆ ಬೆಳಗ್ಗೆ ಕಂಟಿನ್ಯೂ ಮಾಡ್ತಾರೆ ನಮ್ಮ ನವಿಯವರು. ಸೊ ಮತ್ತೆ ನಿಮಗೆ ಬೆಳಗ್ಗೆ ಸಿಗ್ತೀವಿ. ಓಕೆ.
ಯಾಕೆ ಏನು ಅಂತ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹಂಗೆ ಮಾರ್ನಿಂಗ್ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಟಿಫನ್ ಎಲ್ಲ ಮಾಡಿಬಿಟ್ಟೆ. ನಮ್ಮ ಖುಷಿ ಏನೋ ಎದ್ಬಿಟ್ಟ, ಅದರಿಂದ ಏನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ. ನಮ್ಮ ಖುಷಿ ಎದ್ದಿರೋದ್ರಿಂದ ಮಾಡೋಕ್ಕೆ ವೀಡಿಯೋ ಸ್ಟಾರ್ಟ್ ಮಾಡ್ಕೊಳಕ್ಕಾಗಲಿಲ್ಲ. ಆಮೇಲೆ ಮತ್ತೆ ಮಂಕೋಬಿಟ್ಟ ಅವನು. ನಾವು ಬಿಸಿಬೇಳೆ ಭಾತ್ ಮಾಡಿದ್ದೀನಿ. ಹೇಗೆ ಮಾಡಿದ್ದೀನಿ ಅನ್ನೋದು ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ, ಬಿಸಿಬೇಳೆ ಭಾತ್ ರೆಡಿಯಾಗಿದೆ. ಅದೇ ಕಲರೇ ಕಾಣ್ತಾ ಇಲ್ಲ ಅಪ್ಪ. ಬಟಾಣಿ, ಕಡಲೆ ಬೀಜ, ಕ್ಯಾರೆಟ್, ಬೀನ್ಸ್ ಎಲ್ಲ ಹಾಕಿ ಮಾಡಿದ್ದೀನಿ. ಒಗ್ಗರಣೆ ಎಲ್ಲ ಹಾಕಾಗೈತಿ. ನನಗೆ ವೀಡಿಯೋ ನೋಡ್ಬೇಕಾದ್ರೆ ಅನಿಸೈತಿ, ವೀಡಿಯೋ ಮಾಡ್ಕೊಂಡಾದ್ಮೇಲೆ ಸಾರು ಅನ್ನೋ ಥರ ಕಾಣ್ತೈತಲ್ಲಪ್ಪ ಅಂತ. ನಮ್ಮನೆಯವ್ರು ಏನಂತಾರೋ ಏನೋ, ಬಿಸಿಬೇಳೆಭಾತ್ ಫಸ್ಟೇ ಆಗಲ್ಲ ಅವ್ರಿಗೆ. ನಮ್ಮನೆಯವ್ರು ಬರ್ಬೇಕಾದ್ರೆ ಹಾಲು 1 ಲೀಟ್ರ್ ಹಾಲು, ಬೂಂದಿ ಖಾರ ಬಿಸಿಬೇಳೆಭಾತ್ಗೆ, ಆಮೇಲೆ ಮಕ್ಳಿಗೆ ಚಸ್ಕ ಮಸ್ಕ ಬಿಸ್ಕೆಟ್, 50-50 ಬಿಸ್ಕೆಟ್. ಮಸ್ಕ ಚಸ್ಕ ಅನಿಸುತ್ತೆ, ನಾನು ಚಸ್ಕ ಮಸ್ಕ ಅಂತೀನಿ, ಮಸ್ಕ ಚಸ್ಕ. 50-50 ಬಿಸ್ಕೆಟ್. ಆಮೇಲಿಂದ ಸಾಂಬಾರು ಪೌಡ್ರು ಬೇಕಾಗಿತ್ತು, ಅದರಿಂದ ಸಾಂಬಾರು ಪೌಡ್ರು ತರಿಸಿದ್ದೀನಿ. ದೊಡ್ಡ ಪ್ಯಾಕ್ ತರೋರು ಯಾವಾಗಲೂ. ಇವಾಗ ಎಷ್ಟು ಇದ್ದು 10 10 ರುಪೀಸ್ ತೊಗೊಬಂದಿದ್ದಾರೆ. ಆಮೇಲೆ ಅರ್ಶಿನ ಪುಡಿ ಖಾಲಿಯಾಗಿತ್ತು, ಅದೊಂದು ಪ್ಯಾಕ್ ಥರ ಕೇಳಿದ್ದೆ. ಇವಾಗ ಹಾಲು ಕಾಯಿಸ್ಬೇಕು. ನೋಡಿ, ಹಾಲು ಹಾಕ್ತಾಯಿದ್ದೀನಿ. ನಾನು ಗ್ಯಾಸ್ ಹತ್ರ ಮಡಗಿದ್ದೆ ಹಾಲಿನ ತಪ್ಪಲೆನ, ಸುಟ್ಟು ಹೋಗ್ತಾಯಿದೆ ಈ ಬಿಸಿಲಿಗೆ. ಯಪ್ಪ, ಹೆವಿ ಬಿಸಿಲು ಬರ್ತಿದೆ. ಬೆಳಗ್ಗೆ 8 ಗಂಟೆಗೆ ಎಷ್ಟು ಬಿಸಿಲು. ಹಾಲಿನ ತಪ್ಪಲೆನೇ ಸುಟ್ಟೋಗೈತೆ. ನಾವೇನು ಕಾಯಿಸೋದೇ ಬೇಡ, ಅದೇ ಕಾಯ್ದು ಬಿಡುತ್ತೆ ಅನ್ಸುತ್ತೆ ಈ ಬಿಸಿಲಿಗೆ. ಅಲ್ಲ ಮಧು?
ತುಂಬ ಬಿಸಿಲು ಬಂದು ಬೆಳಗ್ಗೆ.
ನೋಡಿ ಫ್ರೆಂಡ್ಸ್, ನಮ್ಮನೆಯವ್ರ ಫ್ಯಾನ್ ಹೊರ್ಗಡೆ ಕೆಳ್ಕೊಬಿಟ್ಟು ನನ್ನ ಮಗುನೇ ಎದ್ದೇಳಿಸ್ಬಿಟ್ರು.
ಸೆಕೆ ಗಾಯ್ಸ್, ಸೆಕೆ, ತುಂಬ ಸೆಕೆ.
ಇದ್ರಲ್ಲಿ ಬಿಸಿ ಬಿಸಿ ಬೇರೆ ಮಾಡಿಕೊಳ್ಳಿ.
ಬಿಸಿಬೇಳೆ ಭಾತ್ ಅಂದರೆ ಬಿಸಿ ಬಿಸಿಗೆ ಇರಬೇಕು.
ಬೇಸಿಗೆಯಲ್ಲಿ ಯಾವುದು ಬಿಸಿ ಬೇಡ.
ಆಯಿತು, ನಾನು ಫ್ರಿಜ್ಗೆ ಇಟ್ಬಿಟ್ಟಿರ್ತೀನಿ. 10:30ಗೆ ಬಂದಾಗ ಫ್ರಿಜ್ಜಿಂದ ಎತ್ಕೊಡ್ತೀನಿ, ಓಕೆನಾ? ಇನ್ನೇನು ಮಾಡಲ್ಲ, ಎಲ್ಲನೂ ಇವತ್ತು ಬಿಸಿ ಮಾಡಿ ಬಿಸಿ ಮಾಡಿ ಫ್ರಿಜ್ಗೆ ಇಡ್ತೀನಿ. ಕೋಲ್ಡ್ ಆಗಿರುತ್ತೆ ಬಟ್ ಯಾವಾಗಲೂ
ಬೇಸಿಗೆಯಲ್ಲಿ ಫ್ಯಾನ್ ಹಾಕೋಬೇಕು ಕಣೆ ತಿಮ್ಮಿ, ಅರ್ಧ ಆಗಲ್ಲ.
ಮಕ್ಳಿಗೆ ಬೇಡವಾ ಮನ್ಗಿದ್ದು? ನಾನು ವೀಡಿಯೋ ಎಡಿಟ್ ಮಾಡಬೇಕು ಫ್ರೆಂಡ್ಸ್, ಇನ್ನೂ ವೀಡಿಯೋ ಎಡಿಟ್ ಮಾಡಿಲ್ಲ. ಅವ್ರು ಎಡಿಟ್ ಮಾಡೋಕೆ ಕೊಡ್ತಾರಾ, ವಾಯ್ಸ್ ಓವರ್ ಕೊಡೋಕೆ ಬಿಡ್ತಾರಾ? ಅವ್ರದೇ ವಾಯ್ಸ್ ಕೇಳಿಸುತ್ತೆ.
ಪರವಾಗಿಲ್ಲ, ಪರವಾಗಿಸ್ತದೆ. ನಾಲ್ಕು ಏನಾಗುತ್ತೆ, ನಮ್ಮ ಸಬ್ಸ್ಕ್ರೈಬರ್ ಯಾರು ಬೇಜಾರು ಮಾಡ್ಕೊಳ್ಳಲ್ಲ.
ಅಯ್ಯೋ ಸುಂದರಿ ಹೋಗು, ಇವನು ಕಾಯ್ತಾವನೆ ಅವ್ರ ಅಪ್ಪನ ಹತ್ರಕ್ಕೆ ಯಾವಾಗ ಹೋಗೋಣ, ಈಸ್ಕೊಂಡು ತಿನ್ನೋಣ ಅಂತ.
ಕೊಡ ಹಾಲು ಕೊಡ ಅವನಿಗೆ.
ಅಯ್ಯೋ ನೋಡಿ ನೋಡಿ, ಅಯ್ಯೋ ಅಯ್ಯೋ, ಹಾಯ್ ಹಾಯ್ ಮಾಡೆ ಚಿನ್ನಮ್ಮ. ನೋಡಿ ಕಣ್ಣಲ್ಲಿ ನೀರು ಬರೋವರೆಗೂ ಹತ್ತಿದ್ದಾನೆ. ಓಹೋ, ಬಿಸ್ಕೆಟ್ ತೋರಿಸ್ತಾರದು ನೋಡಿ ಫ್ರೆಂಡ್ಸ್, ತೋರಿಸ್ಕೊಂಡು ತಿಂತವನೇ ಮೊದಲು. ವಿಡಿಯೋದಲ್ಲಿ ಎಷ್ಟು ಚೆನ್ನಾಗಿ ಬಂದೈತಲ್ಲ ಗೊತ್ತಾ, ಕ್ಯೂಟಿ ಪಾಯ್ ನನ್ನ ಮಗ.
ಹ್ಞೂ ನಂಗೆ
ಬಿಸ್ಕೆಟ್ ಕೊಡ್ಲಿ ಅಂತ ಕಣ್ಣಲ್ಲೆಲ್ಲ ನೀರು. ಬಿಸ್ಕೆಟ್ ತಡ್ತಿರ್ಲಿಲ್ಲ ಎಷ್ಟು ದಿನ ಗಂಟ. ಬಿಡು, ಕೊಡ್ಬೇಡ.
ಬೇಡ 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 ಮಗನೇ. ಯಾಕ?
ಆಯ್ತಾಯ್ತು, ಯಾಕ್ರಿ ಹುಡುಗನ ಹತ್ರ ಇಸ್ಕೋತೀರ? ಒಡೆಯನ ಬಿಡವ, ಒಡೆಯನ ಬಿಡವ.
ಅಯ್ಯೋ, ಏನ್ ನಾಟಕ ಮಾಡ್ತಿಲ್ಲ, ಬೇಡ.
ಹ್ಞೂ ಒಡೆಯನ ಒಡೆಯನ ಅಪ್ಪಂಗೆ ಒಡೆಯನ. ಹ್ಞೂ ಹೊಡೆದೆ, ಆಯಿತು ಬಿಡು, ಹೊಡೆದೆ ಬಿಡು ಅಪ್ಪಂಗೆ. ಅವನ ಕೈಯಿಂದ ಯಾರು ಏನು ಈಸ್ಕೊಳಂಗಿಲ್ಲ ಫ್ರೆಂಡ್ಸ್, ಕೇಳಂಗೂ ಇಲ್ಲ.
ಬೋಲ.
ಇಲ್ಲೈತೆ ನೋಡು ಮಗನ, ಇಲ್ಲಿ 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 ನೋಡಿ, ಅವನೇ ಕೊಡೋಕೋಯ್ತಾನೆ. ಹಾಂ ತಗೋ ಮಗನ, ಯಾಕೆ ಕೊಡ್ತೀಯ ಅಪ್ಪಂಗೆ? ನೋಡಿ ಅವನೇ ಕೊಡ್ತಾನೆ, ಅಳ್ತಾನೆ ಆಮೇಲೆ. ಏ ಮಧು ಹೋಗ್ ಮಧು. ಇದೊಂಥರ ಆಟ ಆಗ್ಬಿಟ್ಟೈತಿ ಇಬ್ರದ್ದು ಅಪ್ಪ ಮಗಂದು. ಸುಮ್ಮನೆ ಮಧು ಈಸ್ಕೊಬೇಡ ಪ್ಲೀಸ್, ಅಳ್ತಾನೆ ಮುದ್ದು. ಆ ಸೇಮ್ ಮುದ್ದು, ಇದೇ ರೀತಿ ದಿವಾನು ಆಡೋನು ಅಲ್ಲ. ಆಮೇಲೆ ಅವನು ತಿನ್ನ ವಿಚಾರಕ್ಕೆ ಕೊಡಕ್ ಬರೋಗೋದು, ಆಮೇಲೆ ಇಸ್ಕೊ ಇನ್ನೂ ಬೇಕು ಕಡಿಮೆ ಐತೆ ಅಂದ್ಬಿಟ್ಟು ಇವಾಗ ಅಳ್ತಾ ಇರೋದು.
ಏ ಅಳಿಸ್ಬೇಡ ಬಿಡೆ,
ನಾನಲ್ಲ, ನೀನ್ ಅಳಿಸ್ತಾ ಇರೋದು, ಎಲ್ಲಾರು ನೋಡ್ತಾವ್ರೆ.
ಯಾಕ ಸುಮ್ಮನೆ ಭಯ ಬರಂಗೆ ಅಳಿಸ್ತೀಯ?
ಒಡೆಯನ ಬಾರ ಹೋಗೋಣ ಅಪ್ಪಂಗೆ. ಬಾಯ್ ಮುದ್ದು. ನೋಡಿ ಬೀಗ ಹಾಕೊಂಡು ಹೋಗ್ತಾರೆ ನಮ್ಮನೆಯವರು, ಕೂಡಾಕ್ಬಿಟ್ಟಿದೆ ನಮ್ಮನ್ನ. ಅಲ್ಲ ಮಗ್ನೆ, ಅಪ್ಪ ಕಿತ್ಕೊಂಡ್ಬಿಡ್ತಾನೆ ನಿನ್ನ ಹತ್ರ. ಹಾ
ವಾಷಿಂಗ್ ಮಿಷಿನ್ ಹಾಕಿದ್ದೀನಿ, ಆಫ್ ಮಾಡೆ.
ಹ್ಞೂ ಆಫ್ ಮಾಡ್ಕೋತೀನಿ.
ಒಂದು ನಿಮಿಷ ಅಷ್ಟೇ.
ಹ್ಞೂ ಓಕೆ. ವಾಷಿಂಗ್ ಮಿಷಿನ್ ಆನ್ ಮಾಡಿದೆ, ಅದು ಆಫ್ ಮಾಡಬೇಕು. ಮತ್ತೆ ಆಗಿಸ್ಕೊಂಡು ತಿಂತಾರದು ರಾಜ ಅಲ್ಲ ಅಲ್ಲ ಮಗನೇ. ನನ್ನ ಮಗ ಏನು ಮಾಡ್ತಿದ್ದಾನೆ ನೋಡೋಣ ಬನ್ನಿ. ಇಲ್ಲೇ ಕೂತಿರ್ತೀಯ ಮಗನೇ? ಅಣ್ಣ ನೋಡ್ತೀನಿ. ಅಣ್ಣ ಅಣ್ಣ ಕೂಗು, ಅಣ್ಣನ್ ಕೂಗು. ಎಲ್ಲೋ ಅಣ್ಣ? ಇಲ್ಲಿ ರೂಮಲ್ಲಿ, ರೂಮಲ್ಲಿ ಅವನೇ ನೋಡು, ರೂಮಲ್ಲಿ.
ನೋಡಲ್ಲಿ ರೂಮಲ್ಲಿ ಕೂಗು ಅಣ್ಣನ, ಕೂಗು ಮಗ್ನೆ. ಏ ಕಳ ನಗಾಡ್ತಿದ್ದೀರಾ? ಕೂಗು ಅಣ್ಣನ್, ಕೂಗಪ್ಪು, ಕೂಗು ಅಣ್ಣನ. ಎದ್ದವನೇ ಅನ್ಸುತ್ತೆ ಅಣ್ಣ, ಹೋಗೋಣ ಬಾ ಅಣ್ಣನ ಹತ್ರ. ಶೆಕೆಲ್ಲುವೆ ಬೆಡ್ಶೀಟ್ ಕೌಚ್ಕೊಂಡ್ ಮನ್ಗಿದ್ದಾನೆ ಫ್ರೆಂಡ್ಸ್ ನೋಡಿ. ರಾತ್ರಿ ಹೊತ್ತು ಎದ್ಬಿಟ್ಟು ಅಮ್ಮ ಬೆಡ್ಶೀಟು, ಅಮ್ಮ ಬೆಡ್ಶೀಟು ಅಂತ ಇರ್ತಾನೆ. ಎಲ್ಲಿದ್ದಾರೆ? Good morning baby, good morning ಮಾಡು ಮಗ್ನೆ, ಮಾಡು ಗುಡ್ ಮಾರ್ನಿಂಗ್. ಏಯ್ ಸಿನಿಮಾ ನೋಡಿ, ಹಣೆ ಏಟ್ ಮಾಡ್ಕೊಂಡಿರೋದು ಹೆಂಗಾಗ್ಬಿಟ್ಟಿದೆ, ಒಣಗ್ಬಿಟ್ಟಿದೆ ಗಾಯ. ಚಿನ್ನಮ್ಮ ಗುಡ್ ಮಾರ್ನಿಂಗ್ ಕಣೆ. ಖುಷಿ ಅಣ್ಣನ ಎದ್ದೇಳಿಸ್ಬಾ ಮಗ್ನೆ. ಶುಭ ತುಂಬ ಶೆಕೆ. ತುಂಬ ಜನ ಕೇಳ್ತಾ ಇದ್ರಿ ಅಣ್ಣ ಏನು ವರ್ಕ್ ಮಾಡ್ತಾರೆ ಮನೇಲಿ ಮನೇಲಿ ಅಂತ ಅಂದ್ಬಿಟ್ಟೆ. ಅದಕ್ಕೆ ಹೇಳ್ತೀನಿ ಇವಾಗ ಏನು ವರ್ಕ್ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟೆ. ಅದನ್ನ ಕೇಳಿದ್ರೆ ನಿಮಗೆ ನಗು ಬರ್ಬೋದು, ಒಂದು ಕಡೆ ಕೋಪನೂ ಬರ್ಬೋದು, ಬೇಜಾರು ಆಗ್ಬೋದು. ಏನಂದರೆ ಅದು ನಾನು ತಮಾಷೆಗೆ ಹೇಳಿದ್ದು ಅಂತ ಅನ್ನೋಕ್ಕೂ ಸೀರಿಯಸ್ ಆಗಿ ಮಾತಾಡಿದ್ದೀನಿ, ತಮಾಷೆ ರೀತಿ ಅದು. ಅದೇನಪ್ಪ ಅಂದರೆ ನೀವು ಕೇಳಿ ಅಂತಲೇ ಇನ್ನೊಂದು. ಆಮೇಲಿಂದ ಏ ಖುಷಿ ಏನಪ್ಪ ಅಂದರೆ ಯಾವಾಗ್ಲೂ ಡ್ಯೂಟಿಗೆ ಹೋಗ್ಬಿಟ್ಟು ಬರ್ತಾರೆ, ವೀಡಿಯೋ ಮಾಡಿಕೊಡಿ ವೀಡಿಯೋ ಮಾಡಿಕೊಡಿ ಅಂತ ನಾನು ಕೇಳ್ತಾನೆ ಇರ್ತೀನಿ ಫ್ರೆಂಡ್ಸ್, ವೀಡಿಯೋ ಮಾಡಿಕೊಡಿ ಅಂತ ಅಂದ್ಬಿಟ್ಟೆ. ಅವರು ಇಲ್ಲ ಇಲ್ಲ ನಾನು ವರ್ಕ್ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾರೆ. ಏನು ವರ್ಕ್ ಮಾಡ್ತವ್ರೆ ಏನಂತ ಅಂದರೆ ದಿವಂಗೆ ಯಾವಾಗಲೂ ABCD ಹೇಳ್ಕೊಡೋದು, ಅದನ್ನೇ ಅವ್ರು ವರ್ಕ್ ಅನ್ಕೊಬಿಟ್ಟಿದ್ದಾರೆ. ಅದರಿಂದ ನಾನು ನಿಮ್ಮ ಜೊತೆ ಅದೇ ರೀತಿ ಹೇಳ್ದೆ. ನೀವೆಲ್ಲರೂ ಏನು ಅನ್ಕೊಂಡ್ರಿ, ಏನೋ ವರ್ಕ್ ಮಾಡ್ತಿದ್ದಾರೇನೋ ಕಂಪ್ಯೂಟ್ರಲ್ಲಿ ಅಣ್ಣ ಅಂತೆಲ್ಲ ಅನ್ಕೊಬಿಟ್ಟು ಕೇಳಿದ್ದೀರಾ. ಸಾರಿ, ನನ್ನ ಕಡೆಯಿಂದ ಬೇಜಾರಾಗಿದ್ರೆ ನಿಮಗೆ. ನಾನು ಆ ರೀತಿ ಹೇಳ್ಬೇಡ್ದಾಯ್ತು, ಇವ್ರಿಗೆ ರೇಗ್ಸೋಕ್ಕೋಸ್ಕರ ಆ ರೀತಿ ಹೇಳ್ದೆ. ಅವರೂ ನಿನ್ನೆನೆ ಆ ವಿಡಿಯೋದಲ್ಲೂ ಹ್ಞೂ ಅನ್ಕೊಂಡವ್ರು, ಅವ್ರಿಗೂ ಗೊತ್ತಿಲ್ಲ. ಆಮೇಲೆ ವಿಡಿಯೋ ಎಲ್ಲ ಆಫ್ ಆದ್ಮೇಲೆ ಕೇಳಿದ್ರು, ಏನು ವರ್ಕ್ ಮಾಡ್ತಾಯಿದ್ದೀನಿ ನಾನು ಅಂತ ಅಂದ್ಬಿಟ್ಟು. ನೀನು ಹೇಳ್ತಿರ್ತೀಯಲ್ಲಪ್ಪ ಯಾವಾಗ್ಲೂ ದಿವಂಗೆ ಹೇಳ್ಕೊಡ್ಬೇಕಾದ್ರೆ ವರ್ಕ್ ಮಾಡ್ತಾ ಇಲ್ವ ಇಲ್ಲಿ, ನೀನು ಸುಮ್ಮನೆ ಹೋಗಿ ಹೊರ್ಗಡೆ, ಅವ್ನಿಗೆ ಹೇಳ್ಕೊಡ್ಬೇಕಾದ್ರೆ ಬರಬೇಡ ನೀನು, ಹಂಗೆ ಹಿಂಗೆ ಅಂತ ಹೇಳ್ತೀಯಲ್ಲ, ಅದಕ್ಕೋಸ್ಕರ ಆ ರೀತಿ ಹೇಳ್ದೆ ಅಷ್ಟೇ ಅಂತ ಅಂದೆ. ಅದಕ್ಕೆ ಬೈತಿದ್ರು ನಮ್ಮನೆಯವ್ರು ನೆನ್ನೆ ಅಂತ ಎಲ್ಲರೂ ಕಮೆಂಟ್ಗಳು ಹಾಕಿದ್ರು. ತುಂಬ ಜನ ಕೇಳಿದ್ದೀರ ಎಲ್ಲರೂ ಏನು ವರ್ಕ್ ಮಾಡ್ತಾರೆ ಅಣ್ಣ ಅಂತ ಅಂದ್ಬಿಟ್ಟು. ಅದಕ್ಕೆ ನಂಗೂ ನೋಡ್ಬಿಟ್ಟು ಬೇಜಾರು ಅನಿಸ್ತು, ಅಯ್ಯೋ ಎಲ್ಲ ಸೀರಿಯಸ್ ಆಗಿ ತಿಳ್ಕೊಬಿಟ್ಟಿದಾರಲ್ಲ, ನಾನು ಮಾತಾಡಿರೋದು ಹಂಗೆ ಸೀರಿಯಸ್ ಆಗಿ ಮಾತಾಡಿದ್ದೀನಿ, ಅವ್ರಿಗೆ ರೇಗ್ಸೋಕ್ಕೋಸ್ಕರ ಆ ರೀತಿ ಮಾತಾಡಿದೆ, ನೀವೆಲ್ಲ ಅದೇ ಸೀರಿಯಸ್ ಅನ್ಕೊಂಡು ಕೇಳಿದ್ದೀರಾ ಅಷ್ಟೇ.